ನಮಸ್ಕಾರ ರೀ ಎಲ್ಲ ಸೌಕರ್ ಮಂದಿಗೆ, Kannada rajyostavaದ ಹಾರ್ದಿಕ ಶುಭಾಶಯಗಳು. ನಾವ್ ಇವತ್ತು Kannada rajyostava ಆಚರಣೆ ಮಾಡಕ್ ಬೆಳಗಾವಿ ಹೊಂಟಿವಿ.
A few moments later.
Guys, ಒಂದ್ ಸೀನ್ ಆತ್ರಿ. ಏನಂತಂದ್ರೆ ನಮ್ಮ ದೋಸ್ತ್ ಹಿಂದಿನ ಬಸ್ನ್ಯಾಗ ಬರತನ್ರಿ, ಬೆಳಗಾವ್ ಬಸ್ ಮುಂದ್ ಒಂದ್ ಬಂತ್ರಿ. ನಾ ಅದ್ರನ್ಯಾಗ ಹತ್ತೀನ್ರಿ. ಇವ ನೋಡಿದ್ರೆ ಹಿಂದಿನ ಬಸ್ದಾಗ ಆರಾಮ್ ಬರತನ್ರಿ. ಮತ್ತ್ ಇಳಿದ ಕಂಡಕ್ಟರ್ಗೆ ಹೇಳಿ ಈ ಬಸ್ ಹತ್ತೀನಿ ನೋಡ್ರಿ. ಗೈಸ್, ಇವಾಗ ಸಂಜೆ ಬಂದು ಜಾಯ್ನ್ ಆದ ನೋಡ್ರಿ. ಇವಾಗ ಸೀದಾ ಬೆಳಗಾವ್ ಹೊಂಟೀವ್ರಿ ಕನ್ನಡ. ಇವಾಗ ಬಸ್ಸಿಂದ ಇಳಿದಿವ್ರಿ, ಬಸ್ ಇವಾಗ ಬಂತ್ರಿ. ಇವಾಗ ಸೀದಾ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹೊಂಟೀವ್ರಿ. ಅಲ್ಲಿ ಹೋಗಿ ನಿಮಗೆ ವಿಡಿಯೋ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ಇಷ್ಟೇ ಇರಿ. ಸೀದಾ ಒಳಗೆ ಹೋಗಿದ್ವಿ, ಚೆನ್ನಮ್ಮ ಸರ್ಕಲ್ ಕಡೆ ಫೋಟೋ ಅದು ತಕೊಂಡ್ವಿ. ಇವಾಗ ನಾಷ್ಟಾ ಮಾಡಕ್ ಹೊಂಟೀವ್ರಿ. ಬಸ್ಸಿಂದ ಬಂದು ಏನೂ ತಿಂದಿರ್ಲಿಲ್ಲ. ಈಗ ನಾಷ್ಟಾ ಮಾಡಿ ಮತ್ತೆ ಸೀದಾ ನಿಮಗೆ ಚೆನ್ನಮ್ಮ ಸರ್ಕಲ್ ಕಡೆ ಸಿಗ್ತೀನಿ. ಗೈಸ್, ಬೆಳಗಾವದಾಗ ಫುಲ್ ಅಂದ್ರೆ ಫುಲ್ ಅಂದ್ರೆ ಫುಲ್ ಮಳೆ ಆದೈತ್ರಿ. ನೋಡ್ರಿ, ಇಲ್ಲೆಲ್ಲ ಮಳೆ ಅಂತ ಫುಲ್ ಬರತೈತ್ರಿ. ಇದ ಮಳೆಯಾಗ ತಿಂಡಿಲೆ ಡ್ಯಾನ್ಸ್ ಮಾಡೋದೈತ್ರಿ. ಗೈಸ್, ಇವಾಗ ಮಳೆ ನಿಂತ್ರಿ, ನಾವ್ ಹೊಂಟೀವ್ರಿ ಇವಾಗ ಚೆನ್ನಮ್ಮ ಸರ್ಕಲ್ ಕಡೆ. ಗೈಸ್, ಬೆಳಗಾವಿ ಬಂದು Kannada rajyostava ಮುಗಿಸ್ಕೊಂಡು ಇವಾಗ ವಾಪಸ್ ನಮ್ಮ ಊರಿಗೆ ಹೊಂಟಿವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.